ಇಲ್ಲಿ ಮನುಷ್ಯ ಮನ್ಸು ಮಾಡಿದ್ರೆ ಎಂತಹ ಶಕ್ತಿಯನ್ನಾದ್ರೂ ಸಂಪಾದಿಸಿಕೊಳ್ಳಬಹುದೆಂಬ ಮಾತಿಗೆ ಸಿದ್ಧಿಯನ್ನ ಪಡೆದಂತಹ ಯೋಗಿಗಳೇ ಸಾಕ್ಷಿ. ತಮಗೆ ಬೇಕೆಂದಾಗ ಮಾತ್ರ ಜಗತ್ತಿಗೆ ಕಾಣಿಸಿಕೊಳ್ಳುವ ಸಿದ್ಧ ಪುರುಷರೇ ಸಾಕ್ಷಿ. ಕುಂಭಮೇಳದಲ್ಲಿ ಕೆಲವರಿಗೆ ಮಾತ್ರ ಕಾಣಿಸಿಕೊಂಡು ಅಚ್ಚರಿಗಳನ್ನ ಎದುರಾಗಿಸುತ್ತಿರುವ ಸಾಧಕರೇ ಸಾಕ್ಷಿ. ಅಂತಹ ವಿಸ್ಮಯಕಾರಿ ಸಾಕ್ಷಿಗಳ ಕುತೂಹಲಕಾರಿ ಸಂಗತಿಗಳೇ ನಮ್ಮ ಇಂದಿನ ಹೀಗೂ ಉಂಟೆ. ಹಿಮಾಲಯದಲ್ಲಿ ಎದುರಾಗುತ್ತಿರುವಂತಹ ಅಚ್ಚರಿಗಳಿಗೆ ಇಡೀ ಜಗತ್ತೇ ಚಕಿತಗೊಂಡಿದೆ. ಹಿಮಾಲಯಕ್ಕೆ ಬಂದು ಸಾಧನೆಗೆ ನಿಲ್ಲುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಊಹೆಗೂ ಮೀರಿದ ಅಚ್ಚರಿಗಳನ್ನ ಕಣ್ಣಾರೆ ಕಾಣುತ್ತಿದೆ.
ಜಗತ್ತಿನ ಯಾವ ಹಿಮಬೆಟ್ಟದಲ್ಲೂ ಕಾಣಿಸಿಕೊಳ್ಳದ ಸಾಧಕರು ಕೇವಲ ಹಿಮಾಲಯದಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದಾರೆ. ಧರ್ಮಾತೀತವಾಗಿ ನಾನಾ ದೇಶಗಳಿಂದ ಆಗಮಿಸಿ ಹಿಮಾಲಯದಲ್ಲಿ ಸಾಧನೆಗೆ ನಿಲ್ಲುವ ಜನರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ. ದೇಶ ಸೇರಿದಂತೆ ನಾನಾ ದೇಶಗಳಿಂದ ಹಿಮಾಲಯಕ್ಕೆ ಆಗಮಿಸಿ ಸಾಧನೆಗೆ ನಿಲ್ಲುವ ಜನರಿಗೆ ಊಹೆಗೂ ಮೀರಿದ ಅನುಭವಗಳು ಆದಂತಹ ಸಾಕಷ್ಟು ಉದಾಹರಣೆಗಳು ನಮಗೆ ಸಿಗುತ್ತಿವೆ. ದೇಶ ಸೇರಿದಂತೆ ನಾನಾ ದೇಶಗಳಿಂದ ಹಿಮಾಲಯಕ್ಕೆ ಬಂದು ವಿಸ್ಮಯಕಾರಿ ಅನುಭವಗಳನ್ನು ಕಾಣುತ್ತಿರುವ, ಅಂತಹ ಅನುಭವಗಳನ್ನು ಜಗತ್ತಿಗೆ ಸಾರುತ್ತಿರುವ ಕಾರಣ ದಿನದಿಂದ ದಿನಕ್ಕೆ ಹಿಮಾಲಯಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಹಿಮಾಲಯಕ್ಕೆ ಬಂದು ಸಾಧನೆಗೆ ನಿಲ್ಲುತ್ತಿರುವವರಲ್ಲಿ ಬಿಲಿಯನರ್ಗಳು ಇದ್ದಾರೆ, ವಿಜ್ಞಾನಿಗಳಿದ್ದಾರೆ, ಟೆಕ್ಕಿಗಳಿದ್ದಾರೆ, ದೊಡ್ಡ ದೊಡ್ಡ ಓದುಗಳನ್ನು ಓದಿದವರು ಇದ್ದಾರೆ. ಅವರ ಒಂದೊಂದು ಅನುಭವವೂ ಸಹ ಕುತೂಹಲವನ್ನು ಮೂಡಿಸುತ್ತಿದೆ, ಚಕಿತವನ್ನು ಎದುರಾಗಿಸುತ್ತಿದೆ.
ಹಿಮಾಲಯಕ್ಕೆ ಬಂದು ಜಗತ್ತಿಗೆ ತಿಳಿಸದೆ ಗೌಪ್ಯವಾಗಿ ಗುಹೆಗಳಲ್ಲಿ ಸಾಧನೆಗೆ ನಿಂತಿರುವ ಆ ಜನರು ಆ ದಿನಗಳಲ್ಲಿ ಮಾತ್ರ ಆಚೆ ಬರುತ್ತಾರೆ. ಹಾಗೆ ಹಿಮಾಲಯದ ಆ ಸಾಧಕರು ಆಚೆ ಬರುವಂತಹ ದಿನಗಳಾದರೂ ಯಾವುವು ಅಂದ್ರೆ ಕುಂಭಮೇಳ. ಕುಂಭಮೇಳದ ಸಮಯದಲ್ಲಿ ಸೇರುವ ಲಕ್ಷಾನುಲಕ್ಷ ಸಾಧಕರನ್ನ ನೋಡಿದಾಗ, ಸಾಧುಗಳನ್ನ ನೋಡಿದಾಗ, ಬಾಬಾಗಳನ್ನ ನೋಡಿದಾಗ ಒಂದು ಪ್ರಶ್ನೆ ನಮ್ಮಲ್ಲಿ ಮೂಡದೇ ಇರೋದಿಲ್ಲ. ಆ ಪ್ರಶ್ನೆಗೆ ಇವರೆಲ್ಲ ಇಷ್ಟು ದಿನ ಎಲ್ಲಿದ್ದರೆಂಬುದು, ಇವರೆಲ್ಲರೂ ಎಲ್ಲಿ ವಾಸ ಮಾಡುತ್ತಾರೆಂಬುದು. ಇನ್ನು ವಿಶೇಷವಾದ ದಿನಗಳಲ್ಲಿ ಇಂತಹ ವಿಶೇಷವಾದ ತಾಣಗಳಲ್ಲಿ ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಹಿಮಾಲಯದಲ್ಲಿ ಜೀವಿಸುತ್ತಿದ್ದಾರೆಂದು ಹೇಳಲಾಗುವ ಅವತಾರ ಬಾಬಾಜಿ ಸೇರಿದಂತೆ ನಾನಾ ಯೋಗಿಗಳು ದೇಹ ರೂಪದಲ್ಲಿ ಕಾಣಿಸಿಕೊಂಡಂತಹ, ದರ್ಶನ ನೀಡಿದಂತಹ ಬಹಳಷ್ಟು ಉದಾಹರಣೆಗಳು ನಮಗೆ ಸಿಗುತ್ತವೆ. ಕೆಲ ಯೋಗಿಗಳು ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಕಾಣಿಸಿಕೊಳ್ಳುತ್ತಿದ್ದಾರೆ. ಅವರಿಗೆ ಬೇಕನಿಸಿದಾಗ ದೇಹ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ, ಕ್ಷಣ ಮಾತ್ರದಲ್ಲಿ ಮಾಯವಾಗಿ ಬಿಡುತ್ತಾರೆ. ಜಗತ್ತಿನಲ್ಲಿ ಎಲ್ಲಿಯೂ ಕಾಣದ ಅಂತಹ ಯೋಗಿಗಳು ಹಿಮಾಲಯದಲ್ಲಿ ಇದ್ದಾರಾ ಎಂಬ ಪ್ರಶ್ನೆಗಳಿಗೆ ಆಕಾಶದಲ್ಲಿ ಕಾಣಿಸಿಕೊಂಡ ಆ ಯೋಗಿಗಳಿಂದ ಎದುರಾದಂತಹ ಚಕಿತವು ಉತ್ತರವನ್ನ ನೀಡುತ್ತಿದೆ. ಅದೊಂದು ಯುದ್ಧ ವಿಮಾನ. ಗಂಟೆಗಟ್ಟಲೆ ಅದು ಆಕಾಶದಲ್ಲಿ ಸುತ್ತಲೂ ಆರಂಭಿಸಿತು. ಬೇಸ್ ಪಾಯಿಂಟ್ನ ಸಿಗ್ನಲ್ ಕೊನೆಗೂ ಸಿಗಲೇ ಇಲ್ಲ. ಇನ್ನು ಕೆಲವೇ ನಿಮಿಷಗಳ ಕಾಲ ವಿಮಾನ ಚಾಲನೆಯಲ್ಲಿರುತ್ತೆ. ಆನಂತರ ಇಂಧನ ಖಾಲಿಯಾಗುವುದರೊಂದಿಗೆ ವಿಮಾನವು ಕೆಳಕ್ಕೆ ಉರುಳುತ್ತೆ. ಪೈಲಟ್ ಸಾವನ್ನಪ್ಪುತ್ತಾರೆಂಬ ಸನ್ನಿವೇಶ. ಅಂತಹ ಸ್ಥಿತಿಯಲ್ಲಿ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಸೊಣಕಲು ಕಡ್ಡಿಯಂತಹ ಓರ್ವ ಕಾವಿದಾರಿ ಆಕಾಶದಲ್ಲಿ ಕಾಣಿಸಿಕೊಂಡಿತ್ತು. ಹಾಗೆ ಆಕಾಶದಲ್ಲಿ ಕಾಣಿಸಿಕೊಂಡ ಕಾವಿದಾರಿಯು ನೋಡ ನೋಡುತ್ತಲೇ ಮಿಗ್ ವಿಮಾನದ ಕಾಕ್ಪಿಟ್ನೊಳಕ್ಕೆ ನುಗ್ಗಿಬಿಟ್ಟರು.
ಆಕಾಶದಲ್ಲಿ ಹಾರುತ್ತಿದ್ದ ಮಿಗ್ ವಿಮಾನದೊಳಕ್ಕೆ ನುಗ್ಗಿದ ಕಾವಿದಾರಿ ನಾನು ಹೇಳಿದಂತೆ ಓಡಿಸೆಂದು ಪೈಲಟ್ಗೆ ತಿಳಿಸಿದ್ರು. ಹಾಗೆ ಚಲಿಸಿದ ನಂತರ ಮಿಗ್ ವಿಮಾನವು ಎಲ್ಲಿಂದ ಟೇಕ್ ಆಫ್ ಆಗಿತ್ತೋ ಅಲ್ಲಿಗೆ ಹೋಗಿ ಸೇಫ್ ಆಗಿ ಲ್ಯಾಂಡ್ ಆಗಿಬಿಟ್ಟಿತು. ಪೈಲಟ್ ಪ್ರಾಣಾಪಾಯದಿಂದ ಪಾರಾಗಿತ್ತು. ಹಾಗೆ ಆಕಾಶ ಮಾರ್ಗದಲ್ಲಿ ಕಾಣಿಸಿಕೊಂಡ ಯೋಗಿಯಿಂದ ಪ್ರಾಣಾಪಾಯದಿಂದ ಪಾರಾದ ಪೈಲಟ್ ಆದರೂ ಯಾರು ಎಂಬ ಪ್ರಶ್ನೆಗಳಿಗೆ ಉತ್ತರ ಕಪಿಲ್ ಅದ್ವೈತ್. ಹಿಮಾಲಯದ ಸಾವಿಲ್ಲದ ಆ ಯೋಗಿಯಿಂದ ಅಂದು ಬದುಕುಳಿದಂತಹ ಪೈಲಟ್ ಕಪಿಲ್ ಅದ್ವೈತ್ ಆದರೂ ಯಾರು ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಇವರೇ. ಹಿಮಾಲಯದ ಸಾವಿಲ್ಲದ ಯೋಗಿಯಿಂದ ಅಂದು ಬದುಕುಳಿದಂತಹ ಪೈಲಟ್ ಕಪಿಲ್ ಅದ್ವೈತ್ ಕಪಿಲ್ ಅದ್ವೈತ್ ಆಗಿ ಉಳಿದುಕೊಳ್ಳಲಿಲ್ಲ. ಆನಂತರ ಇವರಿಗೆ ಬಂದ ಹೆಸರು ಪೈಲಟ್ ಬಾಬಾ ಅಂತ. ಕೆಲ ತಿಂಗಳುಗಳ ಹಿಂದೆ ದೈವಾಧೀನರಾಗಿರುವ ಪೈಲಟ್ ಬಾಬಾರವರು ತಮ್ಮ ದೇಹವನ್ನ ಬಿಡುವುದಕ್ಕೂ ಮುಂಚೆ ತಮ್ಮ ಶಿಷ್ಯರಿಗೆ ಒಂದು ರಹಸ್ಯವನ್ನ ಬಯಲು ಮಾಡಿ ಹೋಗಿದ್ದಾರೆ. ಅಂತಹ ರಹಸ್ಯವೇನು ಅನ್ನೋದನ್ನ ತಿಳಿಯೋದಕ್ಕೂ ಮುಂಚೆ ನಾವು ಅಂದು ಇವರನ್ನ ಭೇಟಿ ಮಾಡಿದಾಗ ಇವರಿಂದ ಬಯಲಾದ ಆಕಾಶದಲ್ಲಿ ಕಾಣಿಸಿಕೊಂಡ ಆ ಯೋಗಿಗಳಿಂದ ಎದುರಾದಂತಹ ಚಕಿತವನ್ನ ತಿಳಿಯೋಣ. ಬಿಹಾರದ ಸಿರಿವಂತ ಕುಟುಂಬದಲ್ಲಿ ಜನಿಸಿದ, ಸ್ವತಂತ್ರಕ್ಕಾಗಿ ಹೋರಾಡಿದಂತಹ ಕುಟುಂಬದಲ್ಲಿ ಜನಿಸಿದ ಕಪಿಲ್ ಅದ್ವೈತ್ ಕೆಮಿಸ್ಟ್ರಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಂತವರು. ಇವರ ಕುಟುಂಬಕ್ಕಿದ್ದ ಬ್ಯಾಕ್ಗ್ರೌಂಡ್ನಿಂದಾಗಿ ಇವರು ಮನಸ್ಸು ಮಾಡಿದ್ದಿದ್ದರೆ ರಾಜಕೀಯಕ್ಕೆ ಪ್ರವೇಶಿಸಿ ದೊಡ್ಡ ಹುದ್ದೆಯನ್ನ ಪಡೆಯಬಹುದಾಗಿತ್ತು. ಆದರೆ ದೇಶ ಕಾಯುವ ಕಾಯಕವೇ ನನಗೆ ಅಚ್ಚುಮೆಚ್ಚೆಂದು ನಿರ್ಧರಿಸಿ, ನನ್ನ ಪ್ರಾಣ ದೇಶಕ್ಕೆ ಮುಡುಪೆಂದು ನಿರ್ಧರಿಸಿ ಇಂಡಿಯನ್ ಏರ್ಫೋರ್ಸ್ನಲ್ಲಿ ಪೈಲಟ್ ಆಗಿ ಸೆಲೆಕ್ಟ್ ಆಗುವಲ್ಲಿ ಯಶಸ್ವಿಯಾದರು. ವಿರೋಧಿ ದೇಶಗಳಿಗೆ ಸಿಂಹ ಸ್ವಪ್ನವಾದರು. ಅಂತಹ ಇವರ ಶ್ರಮಕ್ಕೆ ಭಾರತ ಸರ್ಕಾರ ಇವರಿಗೆ ಶೌರ್ಯ ಚಕ್ರ, ವೀರ್ ಚಕ್ರ, ವಿಶಿಷ್ಟ ಸೇವಾ ಮೆಡಲ್ ನೀಡಿ ಗೌರವಿಸಿತು.
चौदह साल के साथ बदल गए। हम मिग फ्लाई कर रहे थे, शुरू में नेट फ्लाई किए थे, बाद में मिग फ्लाई कर रहे थे आपको। तो ये।
ಯುದ್ಧ ವಿಮಾನವನ್ನ ಬೇಸ್ ಪಾಯಿಂಟ್ನಲ್ಲಿ ಸೇಫ್ ಆಗಿ ಲ್ಯಾಂಡ್ ಮಾಡಿಸಿದ ಯೋಗಿ ಹರಿಬಾಬಾರು ಎಲ್ಲರಿಗೂ ಕಾಣಿಸಿಕೊಂಡರು. ಆಫೀಸರ್ ಬಳಿಯಲ್ಲಿ ಸಿಗಾರ್ ಪಡೆದು, ಲೈಟರ್ ಪಡೆದು ಸಿಗಾರ್ ಸೇದುತ್ತಾ ಹೋಗಿಯೇ ಬಿಟ್ಟರು.
ಆಫೀಸರ್ಗಳು ಅವರನ್ನ ತಡೆಯಿರೆಂದು ಹೇಳಿದಾಗ ಪ್ರಾಣಾಪಾಯದಿಂದ ಪಾರಾದ ಪೈಲಟ್ ಕಪಿಲ್ ಅದ್ವೈತ್ ಹೇಳಿದ್ದು, ಅವರು ಮತ್ತೆ ಬಂದೇ ಬರುತ್ತಾರೆ, ತಮ್ಮ ಬಳಿ ಎರಡು ರೂಪಾಯಿ ತೆಗೆದುಕೊಂಡು ಹೋಗೇ ತೀರುತ್ತಾರೆಂದು.
वाक्य तो जो एयर कमोडोर था उसने कहा कि स्टॉप हिम। मैं कहा I said you cannot stop him, he is gone. I said don't worry, he will come, because he has suppose to take two rupees from me.
ಅವರು ಮತ್ತೆ ಬಂದೇ ಬರುತ್ತಾರೆಂದು ನಿಮಗೆ ಹೇಗೆ ಗೊತ್ತು? ಅವರು ಎರಡು ರೂಪಾಯಿಯನ್ನ ಪಡೆಯುತ್ತಾರೆಂಬುದು ಹೇಗೆ ಗೊತ್ತೆಂಬ ನಮ್ಮ ಪ್ರಶ್ನೆಗಳಿಗೆ ಪೈಲಟ್ ಬಾಬಾರಿಂದ ಬಂದಂತಹ ಉತ್ತರ, ಅವರು ಈ ಹಿಂದೆ ಹಲವಾರು ಬಾರಿ ನನ್ನನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ್ದಾರೆಂಬುದು.
Because whenever, whenever he helps, it was his method, he was taking two rupees.
ನೀವು ಸಾವಿಲ್ಲದ ಹಿಮಾಲಯದ ಯೋಗಿ ಹರಿಬಾಬಾರವರನ್ನ ಮೊದಲು ನೋಡಿದ್ದು ಯಾವಾಗ ಎಂಬ ನಮ್ಮ ಪ್ರಶ್ನೆಗಳಿಗೆ ಪೈಲಟ್ ಬಾಬಾರಿಂದ ಬಂದಂತಹ ಉತ್ತರ, ನಾನು ಐದು ವರ್ಷದವನಾಗಿದ್ದಾಗೆಂಬುದು. ನಾನು ಐದು ವರ್ಷದವನಾಗಿದ್ದಾಗ ಆಟವಾಡುತ್ತಿರಬೇಕಾದ್ರೆ ಆಕಸ್ಮಿಕವಾಗಿ ಕಾಲು ಜಾರಿ ಎತ್ತರದ ಸ್ಥಳದಿಂದ ಬೀಳುವಂತಹ ಸನ್ನಿವೇಶ. ಆಗ ಹುಚ್ಚನಂತಹ ಓರ್ವ ವ್ಯಕ್ತಿ ಇದ್ದಕ್ಕಿದ್ದಂತೆ ನನ್ನನ್ನ ರಕ್ಷಿಸಿದ್ರು. ಹಾಗೆ ಹುಚ್ಚನಂತೆ ಬಂದು ನನ್ನನ್ನ ರಕ್ಷಿಸಿದವರೇ ಹರಿಬಾಬಾ. ಹಾಗೆ ನನ್ನನ್ನ ರಕ್ಷಿಸಿದ ಅವರು ಕೇಳಿದ್ದು ದೂ ರೂಪಾಯಿ ದೂನಾ ಅಂತ ಮಾತ್ರ. ಆಗ ನನ್ನ ಜೇಬಿನಲ್ಲಿದ್ದ ಎರಡು ರೂಪಾಯಿಯನ್ನ ಅವರಿಗೆ ಕೊಟ್ಟುಬಿಟ್ಟೆ. ಮತ್ತೆ ನಾನು ಏರ್ಫೋರ್ಸ್ ಟ್ರೈನಿಂಗ್ನಲ್ಲಿ ಇದ್ದಾಗ ಗುಡ್ಡಗಾಡು ಪ್ರದೇಶದಲ್ಲಿ ಹೋಗುತ್ತಿರಬೇಕಾದ್ರೆ ಒಂದು ಅವಘಡ ನಡೆದು ಬಿಟ್ಟಿತ್ತು. ಹಾಗೆ ನಡೆದ ಅವಘಡವೇ ನಾನು ಡ್ರೈವ್ ಮಾಡಿಕೊಂಡು ಹೋಗುತ್ತಿದ್ದ ಜೀಪ್ ಭೂಕುಸಿತದಿಂದ ಪ್ರಪಾತಕ್ಕೆ ಉರುಳಿಬಿಟ್ಟಿತ್ತು. ಆಗ ಆಶ್ಚರ್ಯಕಾರಿ ರೀತಿಯಲ್ಲಿ ಕಾಣಿಸಿಕೊಂಡ ಹರಿಬಾಬಾ ನನ್ನನ್ನ ಜೀಪಿನಿಂದ ಎಳೆದು ಆಚೆ ಹಾಕಿಬಿಟ್ಟಿದ್ದು. ಆಶ್ಚರ್ಯಕಾರಿ ರೀತಿಯಲ್ಲಿ ಕಾಣಿಸಿಕೊಂಡು ನನ್ನನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದ ಯೋಗಿ ಹರಿಬಾಬಾರು ಆಗಲೂ ಸಹ ನನ್ನಿಂದ ಪಡೆದದ್ದು ಕೇವಲ ಎರಡು ರೂಪಾಯಿಗಳನ್ನು ಮಾತ್ರ. ನಿಮಗೆ ಹಲವಾರು ಬಾರಿ ಕಾಣಿಸಿಕೊಂಡಿರುವ, ನಿಮ್ಮನ್ನ ರಕ್ಷಿಸಿರುವ ಹರಿಬಾಬಾರು ಇನ್ನೂ ಜೀವಂತವಾಗಿದ್ದಾರಾ ಎಂಬ ನಮ್ಮ ನಾನಾ ಪ್ರಶ್ನೆಗಳಿಗೆ ಪೈಲಟ್ ಬಾಬರಿಂದ ಬಂದಂತಹ ಉತ್ತರ, ಅವರು ಜೀವಂತವಾಗಿಲ್ಲ, ಆದರೆ ಅವರು ಬೇಕೆಂದಾಗ ದೇಹ ಸ್ವರೂಪವನ್ನ ಪಡೆದು ಕಾಣಿಸಿಕೊಳ್ಳುತ್ತಾರೆಂಬುದು.
He can appear any times. They, they can transfer. Once you enter into the samadhi, then you can take multiple body.
ಸಾವಿಲ್ಲದ ಹಿಮಾಲಯದ ಯೋಗಿ ಹರಿಬಾಬಾರವರು ಹಲವಾರು ಬಾರಿ ಕಾಣಿಸಿಕೊಂಡಿದ್ದಾರೆ, ಈಗಲೂ ಕಾಣಿಸಿಕೊಳ್ಳುತ್ತಾರೆಂದು ಹೇಳಿದ ಪೈಲಟ್ ಬಾಬಾರನ್ನ ನಾವೊಂದು ಪ್ರಶ್ನೆಯನ್ನ ಕೇಳಿದೆವು. ಆ ಪ್ರಶ್ನೆಯೇ, ಅಷ್ಟು ಬಾರಿ ಕಾಣಿಸಿಕೊಂಡ ಹರಿಬಾಬಾರವರ ಫೋಟೋವನ್ನ ನೀವು ಎಂದಿಗೂ ಕ್ಲಿಕ್ ಮಾಡಿಲ್ಲವ ಎಂಬುದು, ಅಂದರೆ ಅವರ ಫೋಟೋ ತೆಗೆದಿಲ್ಲವಾ ಎಂಬುದು. ಅಂತಹ ನಮ್ಮ ಪ್ರಶ್ನೆಗಳಿಗೆ ಪೈಲಟ್ ಬಾಬಾರವರು ಉತ್ತರಿಸುತ್ತಾ, ನಾನು ಸಹ ಅಂತಹದ್ದೇ ಕುತೂಹಲದಿಂದ ಒಂದು ದಿನ ಕ್ಯಾಮೆರಾ ಹಿಡಿದು ಕ್ಲಿಕ್ ಮಾಡಲು ಹೋದೆ.
ಆಕಾಶದಲ್ಲಿ ಕಾಣಿಸಿಕೊಂಡು ಪೈಲಟ್ ಬಾಬಾರನ್ನ ರಕ್ಷಣೆ ಮಾಡಿದ ಸಾವಿಲ್ಲದ ಹಿಮಾಲಯದ ಯೋಗಿ ಹರಿ ಬಾಬಾರವರ ಫೋಟೋ ಕ್ಲಿಕ್ ಮಾಡಿದಾಗ ಆಗಿದ್ದೇನು?
ಇಂಡಿಯನ್ ಏರ್ ಫೋರ್ಸ್ನಲ್ಲಿ ವಿಂಗ್ ಕಮಾಂಡರ್ ಹುದ್ದೆಯನ್ನ ನಿಭಾಯಿಸಿ ಆನಂತರ ಆಚೆ ಬಂದ ಕಪಿಲ್ ಅದ್ವೈತ್ ಸಂಪೂರ್ಣವಾಗಿ ತಮ್ಮನ್ನ ಆಧ್ಯಾತ್ಮದಲ್ಲಿ ತೊಡಗಿಸಿಕೊಂಡರು. ಕಠೋರವಾದಂತಹ ಹಠಯೋಗಕ್ಕೆ ಮೊರೆ ಹೋದರು. ಯೋಗಿ ಹರಿಬಾಬಾರು ತಾವಾಗೇ ಬಂದು ಕಾಣಿಸಿಕೊಳ್ಳುತ್ತಿರುವುದಾದರೂ ಏಕೆ, ತಮ್ಮನ್ನ ರಕ್ಷಣೆ ಮಾಡುತ್ತಿರೋದಾದರೂ ಏಕೆ ಎಂಬ ಪ್ರಶ್ನೆಗಳಿಗೆ ಕೊನೆಗೂ ಉತ್ತರ ಸಿಕ್ಕಿತಂತೆ. ಹಾಗೆ ಸಿಕ್ಕಂತಹ ಉತ್ತರವೇ ಹಿಂದಿನ ಜನ್ಮದಲ್ಲಿ ಪೈಲಟ್ ಬಾಬಾರು ಹಿಮಾಲಯದಲ್ಲಿ ಇದ್ದದ್ದು, ಯೋಗಿ ಹರಿಬಾಬರ ಶಿಷ್ಯರಾಗಿದ್ದದ್ದು. ಇಂತಹ ಸಂಗತಿಗಳ ನಡುವೆ ಅವರು ಕಾಣಿಸಿಕೊಂಡಾಗ ನೀವು ಅವರ ಫೋಟೋ ತೆಗೆಯಲು ಯತ್ನಿಸಲಿಲ್ಲವಾ ಎಂಬ ನಮ್ಮ ಪ್ರಶ್ನೆಗಳಿಗೆ ಪೈಲಟ್ ಬಾಬಾರಿಂದ ಬಂದಂತಹ ಉತ್ತರ, ಕೆಲವು ಬಾರಿ ಯೋಗಿ ಹರಿಬಾಬಾರಿಗೆ ತಿಳಿಯದಂತೆ ಫೋಟೋವನ್ನ ಕ್ಲಿಕ್ ಮಾಡಿದೆವು. ಕೊನೆಗೂ ಗುರುವಿನ ಫೋಟೋ ತೆಗೆದು ಬಿಟ್ಟೆವಲ್ಲ, ಅವರ ಫೋಟೋವನ್ನ ಇಟ್ಟು ಪೂಜೆ ಮಾಡಬಹುದಲ್ಲವಾ ಎಂಬ ಸಂತಸದಿಂದ ಯೋಗಿ ಹರಿಬಾಬಾರ ಫೋಟೋ ತೆಗೆದಾಗ ಒಂದು ವಿಚಿತ್ರ ಎದುರಾಯಿತಂತೆ. ಹಾಗೆ ಎದುರಾದ ವಿಚಿತ್ರವೇ ಫೋಟೋದಲ್ಲಿ ಕೇವಲ ಬಿಳಿಯ ಬೆಳಕು ಮಾತ್ರ ಕಾಣಿಸಿಕೊಂಡಿತ್ತು. ಕ್ಯಾಮರಾದ ತಾಂತ್ರಿಕ ದೋಷದಿಂದ ಹಾಗೆ ಆಗಿರಬಹುದೆಂದು ತಿಳಿದು ಮತ್ತೆ ಹರಿಬಾಬಾರ ಫೋಟೋ ತೆಗೆದಾಗ ಮತ್ತದೇ ವಿಚಿತ್ರ ಎದುರಾಯಿತು, ಅದೇ ರೀತಿಯ ಬೆಳಕು. ಕೊನೆಗೆ ಪೈಲಟ್ ಬಾಬಾರವರು ಗುರು ಹರಿಬಾಬಾರನ್ನ ಒಂದು ಫೋಟೋ ತೆಗೆದುಕೊಳ್ಳುತ್ತೇವೆಂದು ಹೇಳಿದಾಗ, ಹರಿಬಾಬಾರು ತೆಗೆದುಕೋ ಎಂದು ಹೇಳಿದಾಗ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಅಂದು ತೆಗೆದ ಫೋಟೋದಲ್ಲಿ ಸಾವಿಲ್ಲದ ಹಿಮಾಲಯದ ಯೋಗಿ ಹರಿಬಾಬಾರವರ ಚಿತ್ರವು ಸ್ಪಷ್ಟವಾಗಿ ಕಾಣಿಸಲು ಆರಂಭಿಸಿದ್ದು. ಅಸಲಿಗೆ ಆ ಫೋಟೋದಲ್ಲಿ ಹರಿಬಾಬಾರವರು ಕಾಣಿಸುತ್ತಿರೋದಾದ್ರೂ ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರ.
ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಜೀವನ ಸಾಗಿಸುತ್ತಿದ್ದ, ಸತ್ಯವಾಗಿ ಧರ್ಮವಾಗಿ ಜೀವನ ಸಾಗಿಸುತ್ತಿದ್ದ ಹರಿಬಾಬಾರವರಿಗೆ ಅಂತಹ ಶಕ್ತಿ ಬಂದದ್ದಾದ್ರೂ ಹೇಗೆ? ಅವರು ಯೋಗಿಯಾಗಿದ್ದಾದ್ರೂ ಹೇಗೆ? ತಾವು ಬೇಕೆಂದಾಗ ದೇಹ ರೂಪವನ್ನ ಪಡೆಯುವಂತಹ, ಬೇಡವೆಂದಾಗ ಸೂಕ್ಷ್ಮ ಶರೀರದಲ್ಲಿ ಓಡಾಡುವಂತಹ ಶಕ್ತಿ ಬಂದದ್ದಾದ್ರೂ ಹೇಗೆಂಬ, ಯಾರಿಂದ ಎಂಬ ಪ್ರಶ್ನೆಗಳಿಗೆ ಉತ್ತರ ಮಹಾ ಅವತಾರ್ ಬಾಬಾಜಿ. ನಾವು ಸಹ ಹರಿಬಾಬಾರನ್ನ ನೋಡಬಹುದಾ? ಅದಕ್ಕೆ ಏನು ಮಾಡಬೇಕೆಂಬ ನಮ್ಮ ಪ್ರಶ್ನೆಗಳಿಗೆ ಪೈಲಟ್ ಬಾಬಾರಿಂದ ಬಂದಂತಹ ಉತ್ತರ, ಹಿಂದಿನ ಜನ್ಮದ ಕರ್ಮಾನುಸಾರ, ಹಿಂದಿನ ಜನ್ಮದ ನಂಟಿನ ಕಾರಣ ನನಗೆ ಗುರು ಹರಿಬಾಬಾರವರು ಕಾಣಿಸಿಕೊಂಡಿದ್ದಾರೆ, ಕಾಣಿಸಿಕೊಳ್ಳುತ್ತಿದ್ದಾರೆ. ಹಾಗೆ ಕಾಣಿಸಿಕೊಳ್ಳುತ್ತಿರುವ ಹರಿಬಾಬಾರನ್ನ ಸಾಮಾನ್ಯರು ಸಹ ನೋಡಬಹುದು. ಹಾಗೆ ಅವರನ್ನ ನೋಡಬೇಕಾದರೆ ಮೊದಲಿಗೆ ಈ ಜನ್ಮದ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿಭಾಯಿಸಬೇಕು. ಯೋಚನಾ ಲಹರಿ ಸಂಪೂರ್ಣವಾಗಿ ಬದಲಾಗಬೇಕು. ಸತ್ಯವಾಗಿ ಧರ್ಮವಾಗಿ ನಡೆಯಬೇಕು. ಮನಸ್ಸಲ್ಲಿ ಅವರನ್ನ ಕಾಣುವ ಸಂಕಲ್ಪವನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಬುದ್ಧಿಯನ್ನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಟು ಜೀವನ ಸಾಗಿಸಬೇಕು. ಹಾಗೆ ಮಾಡಿದಲ್ಲಿ ಅವರು ಹಿಮಾಲಯವೇ ಅಂತಿಲ್ಲ, ಎಲ್ಲಿ ಬೇಕಾದರೂ ಕಾಣಿಸಿಕೊಳ್ಳಬಹುದೆಂಬುದು.
If you have surrendered and if you have faith, everything is there for you.
ಮನಸ್ಸನ್ನ ಹತೋಟಿಗೆ ತೆಗೆದುಕೊಳ್ಳುವ, ಬುದ್ಧಿಯನ್ನ ಹತೋಟಿಗೆ ತೆಗೆದುಕೊಳ್ಳುವ, ಉಸಿರಿನ ಮೇಲೆ ಹತೋಟಿ ಸಾಧಿಸುವ ಕೆಲಸ ಅಷ್ಟು ಸುಲಭವಾದ ಮಾತಲ್ಲ. ಅದನ್ನು ಸಾಧಿಸಲು ಯೋಗ ಮತ್ತು ಧ್ಯಾನವು ಸಹಾಯಕ್ಕೆ ನಿಲ್ಲುತ್ತದೆ. ಪ್ರಾಮಾಣಿಕವಾಗಿ ಅದನ್ನ ಮಾಡಿದ್ದಲ್ಲಿ, ಉತ್ತಮವಾದ ವಿಚಾರಗಳು ನಮ್ಮಲ್ಲಿ ಮೇಳೈಸಿದಲ್ಲಿ ಪ್ರಕೃತಿಯಲ್ಲಿನ ವಿಶೇಷವಾದ ಶಕ್ತಿಯು ನಮ್ಮಲ್ಲಿ ಬಂದು ಸೇರುತ್ತೆ. ಆನಂತರ ಚಕಿತ ಎದುರಾಗುತ್ತೆ. ಉಸಿರಿನ ಮೇಲೆ ಹತೋಟಿ ಸಾಧಿಸಿದ್ರೆ ಕಲ್ಪನೆಗೂ ಮೀರಿದ ಚಕಿತಗಳು ಎದುರಾಗುತ್ತವೆಂಬ ಮಾತಿಗೆ ಫ್ರಾನ್ಸ್ ದೇಶದ ಈ ಯೋಗಿ ಗೂಡೂರವರು ಜೀವಂತ ಸಾಕ್ಷಿಯಾಗಿದ್ದಾರೆ. ಹೃದಯ ಬಡಿತವನ್ನ ನಿಧಾನಗೊಳಿಸಿ, ಹೃದಯ ಬಡಿತವನ್ನೇ ಶೂನ್ಯಗೊಳಿಸಿ ಆರು ಅಡಿ ಎತ್ತರದ ಯೋಗಿ ಕೋಡೋರವರು ಇಡೀ ಜಗತ್ತನ್ನೇ ಬೆರಗಾಗಿಸಿಬಿಟ್ಟರು.
ಫ್ರಾನ್ಸ್ ದೇಶದ ಯೋಗಿ ಕೂಡೂರವರಿಗೆ ಇದೀಗ ವಯಸ್ಸು ಎಂಬತ್ತನ್ನು ಮೀರಿದೆ. ವಯಸ್ಸು ಎಂಬತ್ತು ಮೀರಿದರೂ ಸಹ ಯೋಗಿ ಕೂಡೋ ಇಂದಿಗೂ ಸಹ ನವ ಯುವಕರಂತೆ ಸದೃಢರಾಗಿದ್ದಾರೆ. ಉಸಿರಿನ ಮೇಲೆ ಹಿಡಿತ ಸಾಧಿಸಿರುವ ಯೋಗಿ ಕೂಡೂರವರು ಒಮ್ಮೆ ದೀರ್ಘವಾಗಿ ಉಸಿರನ್ನ ಎಳೆದು ಬಿಟ್ಟರೆ ಮುಂದೆ ಹಲವು ಅಡಿಗಳಷ್ಟು ದೂರ ಇರುವ ಸಣ್ಣ ಸಣ್ಣ ಗಿಡಗಳು, ಮರದ ಟೊಂಗೆಗಳು ಅಲ್ಲಾಡಲು ಆರಂಭಿಸುತ್ತವೆ. ಯೋಗ ಮಾರ್ಗವನ್ನ ಹಿಡಿದು ಹಠಯೋಗವನ್ನ ಸಾಧಿಸಿ ಸಿದ್ಧಿಸಿ ಜೀವನ ಸಾಗಿಸುತ್ತಿರುವ ಯೋಗಿ ಕೂಡೂರವರ ಜೀವನದ ಒಂದೊಂದು ಹೆಜ್ಜೆಯು ಚಕಿತಗಳಿಂದ ಕೂಡಿದೆ, ವಿಚಿತ್ರಗಳಿಂದ ಕೂಡಿದೆ, ಅಚ್ಚರಿಗಳಿಂದ ಅದ್ಭುತಗಳಿಂದ ಸಾಗಿದೆ. ಅಂತಹ ಸಂಗತಿಗಳನ್ನ ಮುಂದೆ ತಿಳಿಯೋಣ. ಅದಕ್ಕೂ ಮುಂಚೆ ಇವರು ಇಡೀ ಜಗತ್ತನ್ನ ಚಕಿತಗೊಳಿಸಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರಿದ ಕ್ಷಣವನ್ನು ಒಮ್ಮೆ ನೋಡೋಣ.
Ladies and gentlemen, this is the Yogi Kudu. He has been studying the discipline of yoga for the past forty-three years.
ಇದು ಹಲವು ವರ್ಷಗಳ ಹಿಂದೆ ನೂರಾರು ವೀಕ್ಷಕರ, ವಿಜ್ಞಾನಿಗಳ, ವೈದ್ಯರುಗಳ ಸಮ್ಮುಖದಲ್ಲಿ ಎದುರಾದಂತಹ ಒಂದು ಚಕಿತವಾಗಿದೆ.
He stands six feet tall and weighs one hundred eighty-three pounds.
ಆರು ಅಡಿ ಎತ್ತರದ ಎಂಬತ್ತು ಕೆಜಿ ತೂಕವಿರುವ ಯೋಗಿ ಕೂಡೋರವರು ಈ ಎರಡು ಅಡಿಗಳ ಬಾಕ್ಸ್ನಲ್ಲಿ ಕೂರಲು ಮುಂದಾಗಿದ್ದಾರೆ. ಈ ಎರಡು ಅಡಿ ಬಾಕ್ಸ್ನಲ್ಲಿ ಒಂದು ನೀರಿನ ಕ್ಯಾನ್ ಇಡಬಹುದಷ್ಟೇ.
Let me show you how small that is. This is a five gallon water bottle. Take a look. Now, once inside the box, the yogi will be submerged underwater.
Yogi ಕೂಡೋರವರು ಎರಡು ಅಡಿ ಪೆಟ್ಟಿಗೆಯಲ್ಲಿ ಸೇರಿಕೊಳ್ಳಲು ಸಿದ್ಧರಾದರು. ಉಸಿರಾಟವನ್ನ ನಿಯಂತ್ರಿಸಿ, ಹೃದಯ ಬಡಿತವನ್ನ ನಿಧಾನಗೊಳಿಸಿ, ಹೃದಯ ಬಡಿತವನ್ನ ಶೂನ್ಯಗೊಳಿಸಿ ಯೋಗಿ ಕೂಡೋ ಎರಡು ಅಡಿ ಬಾಕ್ಸ್ನೊಳಗೆ ಸೇರಿಕೊಂಡು ಬಿಟ್ಟರು. ತಾಯಿ ಹೊಟ್ಟೆಯಲ್ಲಿನ ಪಿಂಡದಂತಾಗಿ ಬಿಟ್ಟರು.
ಬಾಕ್ಸನ್ನ ಸಂಪೂರ್ಣವಾಗಿ ಲಾಕ್ ಮಾಡಲಾಯಿತು. ಗಾಳಿ ಹೋಗದಂತೆ ಮಾಡಲಾಯಿತು. ನಂತರ ಯೋಗಿಗಳು ಕುಳಿತಂತ ಬಾಕ್ಸನ್ನ ನೀರಿನಲ್ಲಿ ಇಡಲಾಯಿತು. ಐಸ್ ಗೆಡ್ಡೆಗಳನ್ನ ಹಾಕಿಬಿಡಲಾಯಿತು. ಒಟ್ಟು ಆರು ನಿಮಿಷ ಐದು ಸೆಕೆಂಡುಗಳ ಕಾಲ ಉಸಿರಿನ ಮೇಲೆ ಹಿಡಿತ ಸಾಧಿಸಿ ಹೃದಯ ಬಡಿತವನ್ನ ನಿಧಾನಗೊಳಿಸಿ ಹೃದಯ ಬಡಿತವನ್ನ ಶೂನ್ಯಗೊಳಿಸಿ ಎರಡು ಅಡಿ ಬಾಕ್ಸ್ನಲ್ಲಿ ಇದ್ದ ಯೋಗಿ ಕೂಡೋ ಬಾಕ್ಸ್ನಿಂದ ಎದ್ದು ಹೊಸ ದಾಖಲೆಯನ್ನ ಸೃಷ್ಟಿಸಿ ಇಡೀ ಜಗತ್ತನ್ನ ಚಕಿತಗೊಳಿಸಿಬಿಟ್ಟರು. ಇಂತಹ ಯೋಗಿಯ ಒಂದೊಂದು ಸಂಗತಿಯು ಇಡೀ ಮನುಕುಲವನ್ನ ಚಕಿತಗೊಳಿಸುತ್ತೆ. ಅಂತಹ ಸಂಗತಿಗಳಲ್ಲಿ ಮೊದಲನೇ ಸಂಗತಿಯೇ ನೀರಿನಲ್ಲಿ ಜನ್ಮ ಪಡೆದದ್ದು.
ಯೋಗಿ ಕೂಡೋರವರು ನೀರಿನಲ್ಲಿ ಹುಟ್ಟಿದ ನಂತರ ಎದುರಾದ ವಿಚಿತ್ರವೇನು, ಅವರು ಹಿಮಾಲಯಕ್ಕೆ ಬಂದ ನಂತರ ಎದುರಾದ ಚಕಿತವೇನು ಅಂತ ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ ಹತ್ತು ಮೂವತ್ತಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.